ರಥವಾನೇರಿದ ರಾಘವೇಂದ್ರ ಸದ್ಗುಣಗಣ ಸಾಂದ್ರ ರಥವಾ ಏರಿದ ರಾಘವೇಂದ್ರ. ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಸತತ ಮಾರ್ಗದಿ ಸಂತತ ಸೇವಿಪರಿಗೆ ಅತಿಹಿತದಲ್ಲಿ ಮನೋರಥವ ಕೊಡುವೆನೆಂದು ರಥವಾನೇರಿದ ರಾಘವೇಂದ್ರ.
ಉಮಾದೇವಿ ಅಂತ ಸೊಂಡೆಕೊಪ್ಪ. ಒಂದು ವರ್ಷದಿಂದ ಬರ್ತಾ ಇದ್ದೀನಿ. ನನಗೆ ಹುಷಾರಿರ್ಲಿಲ್ಲ. ಮತ್ತೆ ನನಗೆ ಡಾಕ್ಟ್ರು ಎಲ್ಲ ಕಡೆಗೂ ಹಾಸ್ಪಿಟ್ಲಿಗೆ ಸ್ಕ್ಯಾನಿಂಗ್ ಮಾಡಿದ್ರು, ಎಕ್ಸ್ರೇ ತೆಗ್ಸಿ. ಅವಾಗ ಅವ್ರು ಹೇಳ್ತಾ ಇದ್ರು ಕಣ್ಣಲ್ಲಿ ಡ್ರೈ ಆಗಿದೆ, ಎಲ್ಲ ನರಗಳು ವೀಕ್ ಇದೆ ಅಂತ. ಮತ್ತೆ ಇಲ್ಲಿ ಬಂದು 3 ವಾರ ಕಾಯಿ ಕಟ್ಟಿದಾದ್ಮೇಲೆ ಇಲ್ಲಿ ರಾಯರ ಹತ್ರ ಈ ನನಗೆ ಕಣ್ಣು ನೀಟಾಗಿ ಕಾಣಿಸುತ್ತೆ, ಇದೆಲ್ಲ ನರಲ್ಲ ಕ್ಲೀನಾಗಿ ನೋವೆಲ್ಲ ಹೊರಟೋಗೈತೆ. ಆದ್ರಿಂದ ನಾನು ರಾಯರ ನಂಬಿದ್ದೀನಿ, ಬರ್ತಾ ಇದ್ದೀನಿ.
ನಾನು ಸ್ಟಾರ್ಟಿಂಗ್ 2 ಇಯರ್ಸ್ ಬ್ಯಾಕ್ ಇಲ್ಲಿ ಬಂದವತ್ತೇ ನನಗೆ ನಡೀತು. ನಮಗೆ ನನ್ನ ಮಗನಿಗೆ ಬೇಗ ಮಗು ಆಗುತ್ತೆ. ಇಲ್ಲಿ ಬಂದು ಹೋದ ಮಾರನೇ ವಾರನೇ ಕನ್ಸೀವ್ ಆದ್ಲು ಅವಳು. ನನ್ನ ಮಗನಿಗೆ ಅವತ್ತೇ ಜಾಬು ಸಿಕ್ತು. ಅದಕ್ಕೆ ಇವಾಗ ಎರಡನೇ ಸಲ ಅವನಿಗೆ ಮದುವೆಗೆ ಬೇಗ ಸೆಟ್ ಆಗಬೇಕಂತ ಬರ್ತಾ ಇದ್ದು. 4 ಇಯರ್ಸ್ 5 ಇಯರ್ಸ್ ಇತ್ತು.
4-5 ವರ್ಷದಿಂದ ಮಕ್ಳಿರ್ಲಿಲ್ಲ.
ಫಸ್ಟ್
ಈ ದೇವಸ್ಥಾನಕ್ಕೆ ಬಂದು ಕಾಯಿ ಕಟ್ತಿದ್ದಂಗೆನೆ ಮಕ್ಳು.
ಬಂದು ಆಯಿತು. ಕಾಯಿ ಕಟ್ಟಿದ ತಕ್ಷಣ ಆಯಿತು. ಜಾಬು ನನ್ನ ಮಗನಿಗೆ ತಕ್ಷಣ ಅವತ್ತೇ ಸಿಕ್ತು. ಸೇಮ್ ಒಂದೇ ದಿವಸಲ್ಲೇ ಎರಡು ಆಯಿತು.
ನಮಸ್ತೆ, ನನ್ನ ಹೆಸರು ರೂಪಾ ಅಂತೇಳಿ. ಯಶವಂತಪುರ ಕ್ಷೇತ್ರದ ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿ ಬಿಜೆಪಿಯಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಈ ದೇವಸ್ಥಾನಕ್ಕೆ Shree Kshetra Honnava Mantralaya ದೇವಸ್ಥಾನಕ್ಕೆ ಬರಕ್ಕೆ ಸ್ಟಾರ್ಟ್ ಮಾಡಿ 10 ವಾರಗಳಾಯಿತು. ನಾನು ಬರೀ ಗುರುವಾರ ಬರೋದಲ್ದಲೇನೆ ಯಾವಾಗ ಬಿಡುವಿರುತ್ತೆ ಆ ಟೈಮಲ್ಲೆಲ್ಲ ಬಂದು ಇಲ್ಲಿ ಒಂದು ನನ್ನ ಕೈಲಿ ಏನು ಸೇವೆ ಮಾಡೋಕ್ಕಾಗುತ್ತೆ, ಸ್ವಚ್ಛತೆ ಇರ್ಬೋದು ಅಥವಾ ಸಂಕಲ್ಪಕ್ಕೆ ಸಹಾಯ ಮಾಡುವಂಥದ್ದು ಇರ್ಬೋದು, ತುಪ್ಪದ ದೀಪಕ್ಕೆ ಸಹಾಯ ಮಾಡುವಂಥದ್ದು ಮಾಡ್ತೀನಿ. ವಿಶೇಷವಾಗಿ ನಾನು ಹೆಣ್ಮಕ್ಳುಗಳಿಗೆ ಈ ಒಂದು ಜಾಗನ ರೆಫರ್ ಮಾಡ್ತೀನಿ. ಯಾಕೆ ಅಂದರೆ ಇನ್ನು ನಮಗೆ ಮದುವೆ ಆದಮೇಲೆ ಮಕ್ಕಳಾದ್ಮೇಲೆ ಸ್ವಲ್ಪ ಮನಃಶಾಂತಿ ಕಮ್ಮಿ ಇರುತ್ತೆ, ಟೆನ್ಷನ್ ಯಾವಾಗಲೂ ಟೆನ್ಷನ್ನು, ಕೆಲಸದ ಪ್ರೆಷರು. ಸೊ ಹಂಗಾಗಿ ಹೆಣ್ಮಕ್ಳುಗಳು ಬಿಡುವಾದಾಗ ಒಂದು ಅರ್ಧ ಗಂಟೆ ಈ ದೇವಸ್ಥಾನದಲ್ಲಿ ಬಂದು ಒಂದು ರೌಂಡ್ ಸುತ್ತಾಡ್ಕೊಂಡು ಹೋಯ್ತಂದ್ರೆ ಮನಸ್ಸಿಗೆ ತುಂಬಾ ಸಮಾಧಾನ ಸಿಗುವಂಥದ್ದು ಇರೋ ಅಂಥದ್ದು.
ಲಕ್ಷ್ಮೀ ಹಯಗ್ರೀವ ಪಂಚಮುಖಿ ಆಂಜನೇಯ ಸಮ್ಮುಖೇನ ಶ್ರೀ ಗುರು ರಾಘವೇಂದ್ರ ಸನ್ನಿಧೌ ಮನೋವಾಂಛ ಫಲ ಸಿದ್ಧ್ಯರ್ಥಂ ಮನಸ ವಾಚ ಫಲಪೂಜಾಂ ಶ್ರೀ ರಾಘವೇಂದ್ರ ಮಹಾಕಿ. ಮತ್ತೆ ಎರಡು ಕಾಲು ತೊಳ್ಳಿ. ಇಲ್ಲಿ ಯಜ್ಞಕೊಂಡದಲ್ಲಿ ಪ್ರತ್ಯಕ್ಷ ಆಗಿರುವಂಥ ಮೂಷಿಕ ಹಯಗ್ರೀವ ಕಾಮಧೇನು. ಇದು ಗುರುಗಳ ಆಜ್ಞಾನುಸಾರ ಇಲ್ಲಿ ಸೇವೆ ಇರೋದು. ಕಾಯ ಸಂಕಲ್ಪ 2013ನೇ ಇಸ್ವಿಯಲ್ಲಿ ಇದು ಪ್ರತ್ಯಕ್ಷ ಆಗಿರುವುದು. ಅವತ್ತಿಂದ ಇಲ್ಲಿ ಸೇವೆ ಇರೋದು. ಊರೂರಿಂದ ಬಂದು ಮಾಡ್ತಾರೆ. 21 ವಾರದಲ್ಲಿ ಮೊದಲು 9 ವಾರ ನವಗ್ರಹ ದೋಷ ಹೋಗುತ್ತೆ. 10ನೇ ವಾರ ಮೃತ್ಯುಂಜಯ ದೋಷ, ಅಂದ್ರೆ ಜಾತಕದ ಕಂಡ ದೋಷ ಪರಿಹಾರ ಆಗುತ್ತೆ. 11ನೇ ವಿಶ್ವಂಬರ ಗಣಪತಿ. ನಾವು ಹುಟ್ಟಿದ ನಮ್ಮ ಜೊತೆ ಬಂದಿದ್ದ ಜಾತಕನೇ ಹೊರತು ದೋಷಗಳಲ್ಲ. ಜಾತಕ ನಮ್ಗೆ ಕೊನೆತನ ಇರ್ತದೆ. ಸೊ ಮೊದಲು ಇಲ್ಲಿ ಪದ್ಧತಿ ಜಾತಕ ದೋಷ ಆದ ಮೇಲೆ ನಿಮ್ಮಂತ ದೋಷ ಆಗೋದಾಗಲಿ ಬೇರೆ ಬರುತ್ತೆ. ಇದು ತುಂಬಾ ಆಟ ಆಡ್ಸುತ್ತೆ. ಇದು ಯಜ್ಞ ಕೊಂಡದೆ ಪ್ರತ್ಯಕ್ಷ ಆಗಿರೋದ್ರಿಂದ ನಿಮ್ಮ ದೋಷಗಳು ಹೋಗೋದಕ್ಕೆ ಸಮಯ ಬೇಕಾಗುತ್ತೆ. ನೀವು ವಾರ ವಾರ ಬಂದು ಇದೇ ಕಾಯಿಟ್ಟು ದೀಪ ಹಚ್ಚೋ ಉದ್ದೇಶನೇ ಯಜ್ಞ ಮಾಡೋ ಶಕ್ತಿ ನಿಮ್ಮಲ್ಲಿ ಬರೋದು. ಅವಾಗ ಆ ದೋಷ ಪರಿಹಾರ ಆಗುತ್ತೆ. ಇದು ತುಂಬಾ ಆಟ ಆಡ್ಸೋದಕ್ಕೆ ನಿಮಗೆ ಟೈಮಿಂಗ್ಸ್ 9 ತಿಂಗಳು ಕೊಟ್ಟಿರ್ತೀವಿ, ಅಷ್ಟರಲ್ಲಿ ಮುಗಿಸ್ಬೇಕು. ಇವತ್ತು ಸಂಕಲ್ಪ, ನೆಕ್ಸ್ಟ್ ಯಾವ ವಾರ ಬರ್ತೀರಿ ಅದೇ ವಾರ ವಾರ ಬರಬೇಕು. ಆ ವಾರ ಮಿಸ್ ಆಯ್ತಾ ನೆಕ್ಸ್ಟ್ ಅದೇ ವಾರ ಬಂದು ಕಂಟಿನ್ಯೂ ಮಾಡಬೇಕು. 9 ತಿಂಗಳಲ್ಲಿ ಮುಗಿಸ್ಬೇಕು. ಪ್ರಾರ್ಥನೆ ಮಾಡ್ಕೊಳ್ಳಿ.
ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟೋ. ನಂಬಿ ಕೆಟ್ಟವರಿಲ್ಲವೋ ಈ ಗುರುಗಳ ನಂಬದೆ ಕೆಡುವರುಂಟೋ.
ನಾನು ಏನನ್ನ ನೆನೆಸ್ಕೊಂಡು ಇಲ್ಲಿ ಬಂದ್ರೂ ಅದು ಕ್ಷಣಕ್ಕೆ ನನಗೆ ಆಚೆ ಹೋದ ತಕ್ಷಣನೇ ಫೋನ್ ಬರ್ತದೆ, ಆ ಕೆಲಸ ಆಗೋ ಥರ.
ಯಾವುದಾದ್ರೂ ಒಂದು ನೀವು ಅಂದ್ಕೊಂಡ್ರೆ ಸಕ್ಸಸ್ ಆಗ್ದಿರ ಅಂತ ಯಾವುದಾದ್ರೂ ಒಂದು ಹೇಳಕ್ಕೆ ಇಷ್ಟಪಡ್ತೀರಾ?
ಆಗಿದೆ. ನನ್ನಲ್ಲಿ ಒಬ್ಬರು ದುಡ್ಡು ಇಸ್ಕೊಂಡಿದ್ರು. ಅವ್ರು ಈ ಕ್ಷಣದಲ್ಲಿ ನಾನು ಆಚೆ ಹೋಗೋಷ್ಟೊತ್ತಿಗೆ ಅವ್ರ ಫೋನ್ ಬರಬೇಕು ಅಂದಿದ ತಕ್ಷಣ ಆಚೆ ಹೋಗೋಷ್ಟೊತ್ತಿಗೆ ಫೋನ್ ಬಂತು. ಅವತ್ತೇ ಅವ್ರನ್ನ ಅವ್ನಿಗೆ ಅಮೌಂಟ್ ಕೊಟ್ಟರು. ಅದೊಂದು ನಮಗೆ ಭಾರಿ ಪುಣ್ಯಕ್ಷೇತ್ರ ಇದು.
ನಾನು ಬರೋಕ್ಕೆ ಸ್ಟಾರ್ಟ್ ಆಗಿ ಒಂದು 11 ತಿಂಗಳಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ನಾನು ಮಂತ್ರಾಲಯಕ್ಕೆ ಹೋಗೋಕ್ಕಿಂತ ಮುಂಚೆ ತುಂಬ ಕಷ್ಟ, ಕೆಲಸ ಇಲ್ಲ, ಬಿಸ್ನೆಸ್ ಇಲ್ಲ, ಲೈಫಲ್ಲಿ ನೆಮ್ಮದಿ ಇಲ್ಲ, ಫ್ಯಾಮಿಲಿಲಿ ಸಂತೋಷ ಇರ್ತಾರಿಲ್ಲ, ಏನೂ ಇಲ್ಲ. ಮಂತ್ರಾಲಯಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದು ಅಷ್ಟೇ, ಅಂದ್ಕೊಂಡಿದ್ದು ಒಂದು ವಾರಕ್ಕೆ ಕೆಲಸ ಬಂತು, ಅಭಿವೃದ್ಧಿ ಆದ್ವಿ. ನನ್ನ ಮನಸ್ಸಲ್ಲಿ ಏನೇನು ಕೋರಿಕೆ ಇತ್ತು ಎಲ್ಲ ಮಾಡಿಕೊಟ್ರು ರಾಯರು. ಸೊ ಅದೆಲ್ಲ ಆಯ್ತಾ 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 ಕೆಲವು ಜನ ನಮಗೆ ಇಷ್ಟ ಆಗಲಿವರು, ನಮ್ಮ ಫ್ಯಾಮಿಲಿಲೇ ನಾವು ಹಾಳಾಗಬೇಕು ಆ ಥರ ಎಲ್ಲ ಆಗಿ ಚೆನ್ನಾಗಿದ್ದಿದ್ದ ಲೈಫ್ನ ಇವತ್ತು ಒಂದು 2 ಸಲ ನಾನು ಸೂಸೈಡ್ ಮಾಡ್ಕೊಬೇಕು ಅನ್ನೋ ಪರಿಸ್ಥಿತಿಗೆ ಬಂದಿದ್ದೀನಿ. ಇವತ್ತು ನಮ್ಗೆ ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಅಂದರೆ ಅವರೆಲ್ಲ, ಅದಕ್ಕೆಲ್ಲ ಕಾರಣವಾಗಿ ನನಗೆ ಶಕ್ತಿ ರೂಪದಲ್ಲಿರೋದು ನಮ್ಮ ರಾಯರು ಒಬ್ಬರೇ ಇವತ್ತಿಗೂ ಕೂಡ. ಇವತ್ತು ನಾನು ಹಿಂದೆ ನಿಂತ್ಕೊಂಡು ಮಾತಾಡ್ದಾರ ಕಾರಣವೂ ಅವರೇ. ಸರಿ ಊಟ ಸೇರಲ್ಲ, ನೆಮ್ಮದಿ ಇಲ್ಲ, ಏನೂ ಇಲ್ಲ, ಚೆನ್ನಾಗಿದ್ದಿದ್ದು ಲೈಫ್ನ ಈ ಥರ ಆಗೋಗಿದೆ ನಮ್ಮ ಲೈಫ್. ಇದಕ್ಕೆಲ್ಲ ನಮಗೆ ಧೈರ್ಯ ತುಂಬ್ತಾರದೇ ನಮ್ಮ ರಾಯರೇ. ಇಲ್ಲಿ ನಾನು ಬಂದ ಮೇಲೆ ಏನಾಗಿರೋದಂತ ಹೇಳ್ಬೇಕಂದ್ರೆ, ಇಲ್ಲಿ ಬಂದಾಗ ಗುರುಗಳು ಮುಂಚೆನೇ ಹೇಳಿದ್ರು, ನಿಮಗೆ ತುಂಬ ರೀತಿ ಕಷ್ಟಗಳು ಬರುತ್ತೆ, ತುಂಬ ಪರೀಕ್ಷೆ ಮಾಡ್ತಾನೆ ದೇವರು, ನೀವು ತಡಿಬೇಕು. ಅದೇ ರೀತಿ ಆಗ್ತಿದೆ. ನನ್ನ ಜೊತೆ ಯಾರು ನನ್ನ ಜೊತೆ ಮಿತ್ರರು ಇದ್ರು ಅವರೆಲ್ಲ ನನ್ನ ಶತ್ರು ಆಗ್ತಿದ್ದಾರೆ. ಯಾರನ್ನ ನಂಬಿದ್ದೀನಿ ಅವರೆಲ್ಲ ನನ್ನಿಂದ ದೂರ ಆಗ್ತಿದ್ದಾರೆ. ಇವತ್ತು ನನ್ನ ಜೊತೆ ಇರೋದೇ ನಮ್ಮ ರಾಯರೇ. ಸತ್ಯವಾಗ್ಲೂ ಹೇಳ್ತೇನೆ, ಯಾರು ದೇವರಿಲ್ಲ ಅಂತ ಹೇಳ್ತೀರಾ, ಬನ್ನಿ ಮಂತ್ರಾಲಯಕ್ಕೆ, ಅವತ್ತು ನೋಡ್ತೀರಾ ನೀವು ರಾಯರನ್ನ. ನಾನೇ ಸಾಕ್ಷಿ.
ಏನಕ್ಕೆ ನಾನು ಸಾಕ್ಷಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಂದೊಂದು ಡ್ಯಾನ್ಸ್ ಸ್ಟುಡಿಯೋ ಇದೆ. ನನಗೆ ತುಂಬ ನೋವಾದಾಗಲ್ಲ ನಾನು ತುಂಬ ಪೂಜೆ ಮಾಡ್ತೀನಿ ರಾಯರನ್ನ. 2 ಸಲ ನನಗೆ ಹೂವಿನ ಮುಖಾಂತರ ನನಗೆ ಉತ್ತರ ಕೊಟ್ಟಿದ್ದಾರೆ. ನಮ್ಮ ಜಗ್ಗೇಶ್ ಅಣ್ಣವ್ರ ವಿಡಿಯೋ ನಾನು ತುಂಬ ಫಾಲೋ ಮಾಡ್ತೀನಿ. ಅವ್ರು ಹೆಂಗಂಗೆ ಹೇಳ್ತಾರೆ ಅದೇ ರೀತಿ ಪೂಜೆ ಮಾಡ್ತೀನಿ. ಆ ಥರ ಕೇಳಿದಾಗ ನನಗೂ ಮಾಡಿದೆ. ನಿಮಗೆ ಡೌಟ್ ಇದ್ದರೆ ನಮ್ಮ ಪೇಜಲ್ಲಿ ಹೋಗಿ ಚೆಕ್ ಮಾಡಿ, ನಿಮ್ಗೆ ಅಲ್ಲೇ ರಾಯರು ಉತ್ತರ ಕೊಡ್ತಾರೆ. ರಾಯರ ಹತ್ರ ಕೇಳ್ಬಿಡಿ, ಇಟ್ಕೊಳ್ಳಿ ಅವ್ನ ಪಾದನ. 100% ನೀವು ನಿಮ್ಮ ಕನ್ಸಿಗೆ ಬರುತ್ತೆ. ನನಗೂ ಬಂದಿದ್ದಾನೆ, ಎಲ್ಲ ಮಾಡಿದ್ದಾನೆ. ಇವತ್ತು ನಾನು ಒಂದು ಮಾಡಿದ್ದು ಒಂದು ಸಣ್ಣ ತಪ್ಪಿಂದ ಇವತ್ತು ನನ್ನ ಲೈಫೇ ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿದೆ. ಆ ತಪ್ಪನ್ನ ಸರಿ ಮಾಡ್ಕೊಬೇಕಂತ ನಾನು ಇವತ್ತು ಇಷ್ಟು ನಮ್ಮ ರಾಯರ ಹತ್ರ ಬಂದು ಬೇಡ್ಕೊತಾ ಇದ್ದೀನಿ. ಇವತ್ತು ಕೂಡ ನಾನು ಚೀಟಿಲಿ ಬರ್ದಾಕ್ತೆ, ನನ್ನ ಲೈಫ್ ಇಷ್ಟೇನಪ್ಪ, ಮುಗ್ದೋಯ್ತಾ, ನಮ್ಮ ಜೀವನ ಇಷ್ಟಕ್ಕೆ ಮುಗ್ದೋಯ್ತಾ, ನೀನೇ ಕೊಟ್ಟಿತ್ತು ಹೂ ಪ್ರಸಾದ, ನೀನೇ ಕಿತ್ಕೊಂಡ್ಬಿಟ್ಟೆ, ಇವಾಗ ನೀನೇ ಕೊಡಬೇಕು, ನನ್ನ ಲೈಫ್ನ ನಾನು ಸರಿ ಮಾಡ್ಕೊತೀನಿ, ಒಳ್ಳೆ ರೀತಿಲಿ ಹೋಗ್ತೀನಿ. ತಪ್ಪು ಯಾರು ಮಾಡಲ್ಲ ಮೇಡಮ್, ಮನುಷ್ಯ ಅಂದಮೇಲೆ ತಪ್ಪು ಮಾಡೇ ಮಾಡ್ತಾನೆ. ಅದಕ್ಕಂತ ಜನಗಳು ಒಂದೇ ಸಲ ಅವ್ನಿಗೆ ಆ ಶಿಕ್ಷೆ ಕೊಟ್ಬಿಟ್ರೆ ಅವ್ರಿಗೆ ಇದೇ ಇಲ್ವಾ, ಪರಿಹಾರನೇ ಇಲ್ವಾ? ಅದಕ್ಕೆ ನಾನು ರಾಯರನ್ನ ಪಾದ ಹಿಡ್ದೀನಿ. 100% ಅವರು ನನ್ನ ಹತ್ರದಿಂದ ಏನು ಕಿತ್ಕೊಂಡಿದ್ನೋ ಅದಕ್ಕೆ 100% ಅವ್ನು ಕೊಡ್ತಾನೆ. ಅದು ಕೊಟ್ಟರೆ ನನಗೆ ಬದುಕೋ ಶಕ್ತಿನೂ ಬರೋದು. ಉತ್ತರನೂ ಕೊಟ್ಬಿಟ್ರು. ಸಾಕ್ಷಿ ನಾನೇ, ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ. ಇವತ್ತೇ ನಾನು ಚೀಟಿಲಿ ಬರೆದಾಕ್ದೆ ಅವ್ರ ಹೆಸ್ರನ್ನ, ನನ್ನ ಕಣ್ಮುಂದೆನೇ ಮಾಡಿಕೊಟ್ಟ. ಇವತ್ತು ಹೇಳ್ತಾ ಇದ್ದೀನಿ, ಯಾರಿಗೆ ಕಷ್ಟ ಇದೆ, ಯಾರಿಗೆ ದುಃಖ ಇದೆ, ಯಾರಿಗೆ ನೋವಿದೆ, ಬನ್ನಿ ಅವ್ರ ಹತ್ರ ಹೇಳ್ಕೊಳ್ಳಿ. 100% ಸರಿ ಮಾಡ್ತಾರೆ. ತಾಳ್ಮೆ ಇರಬೇಕು.
ರಥವಾನೇರಿದ ರಾಘವೇಂದ್ರ ಸದ್ಗುಣಗಣ ಸಾಂದ್ರ ರಥವಾ ಏರಿದ ರಾಘವೇಂದ್ರ. ಸತತ ಮಾರ್ಗದಿ ಸಂತತ ಸೇವಿಪರಿಗೆ, ಸತತ ಮಾರ್ಗದಿ ಸಂತತ ಸೇವಿಪರಿಗೆ ಅತಿಹಿತದಲ್ಲಿ ಮನೋರಥವ ಕೊಡುವೆನೆಂದು ರಥವಾನೇರಿದ ರಾಘವೇಂದ್ರ.